ಏನ್ ರಂಗಣ್ಣ ಮಾಸ್ತ್ರಿ, ವಿಷಯ ಗೊತ್ತಾಯ್ತಾ?
ಇಲ್ವಲ್ಲ, ಏನು ವಿಷಯ, ಏನು ಹೇಳಿ?
ಬಹಳ ದಿನದಿಂದ ನಾವು ನೀವು ಕಾಯ್ತಾ ಇರುವಂತಹ ಏಳನೇ ವೇತನ ಆಯೋಗ ಇವತ್ತು ಜಾರಿ ಮಾಡಿದ್ರಂತೆ, ಗೊತ್ತಾಯ್ತಾ?
ಆ, ತುಂಬಾ ಸಂತೋಷ. ಹೌದಾ, ಏನೇನು ವಿಷಯ?
ಇವತ್ತು ನಡೆದ ಸಚಿವ ಸಂಪುಟದೊಳಗ ಆಗಸ್ಟ್ ಒಂದನೇ ತಾರೀಕಿನಿಂದ ನಮ್ಮೆಲ್ರಿಗೂ ಏಳನೇ ವೇತನ ಆಯೋಗ ಜಾರಿ ಮಾಡ್ತಾರ ಅಂತ ಮಾತಾಡ್ಯಾರಂತ ನೋಡಪ್ಪ.
ಅಂತೂ ಬಹಳ ಖುಷಿ ವಿಚಾರಪ್ಪ. ಬಹಳ ದಿನದ ಮೇಲೆ ನಮ್ದು ಪಗಾರ ಜಾಸ್ತಿ ಆಗಕ್ ಹತ್ತೈತಿ.
ಹಾ ರಂಗಣ್ಣ ಮಾಸ್ಟ್ರೇ, ದಿನಾಂಕ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿದ್ದಂತೆ ನಮ್ಮ ಮೂಲ ವೇತನಕ್ಕೆ ಅವಾಗ ಇದ್ದಂತಹ ಶೇಕಡ ಮೂವತ್ತೊಂದರಷ್ಟು ತುಟ್ಟಿ ಭತ್ಯೆನ ಮತ್ತು ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡು ಮೂಲ ವೇತನಕ್ಕಿದ್ದಂಗೆ ಇಪ್ಪತ್ತೇಳುವರೆ ಪರ್ಸೆಂಟ್ ಫಿಟ್ಮೆಂಟನ್ನು ಹಾಕಿ ನಮ್ಮ ಹೊಸ ವೇತನ ನಿಗದಿ ಮಾಡ್ತಾರಂತ ನೋಡಪ್ಪ.
ಬಹಳ ಸಂತೋಷ ಆತ್ ನೋಡಪ್ಪ ಈ ಮಾತು ಕೇಳಿ. ಮತ್ತ ಮನಿ ಬಾಡಿಗೆ ಭತ್ಯೆ ಒಳಗೆ ಏನಾರ ವ್ಯತ್ಯಾಸ ಮಾಡ್ಯಾರೇನಪ್ಪ?
ಹಾ ರಂಗಪ್ಪ ಮಾಸ್ಟ್ರೇ, ಎ ವರ್ಗದಲ್ಲಿ ಕೆಲಸ ಮಾಡೋರಿಗೆ ಶೇಕಡ ಇಪ್ಪತ್ತರಷ್ಟು ಮತ್ತು ಬಿ ವರ್ಗದಲ್ಲಿ ಕೆಲಸ ಮಾಡುವಂತಹ ನೌಕರರಿಗೆ ಶೇಕಡ ಹದಿನೈದರಷ್ಟು, ಸಿ ವರ್ಗದಲ್ಲಿ ಕೆಲಸ ಮಾಡುವಂತಹ ನೌಕರರಿಗೆ ಶೇಕಡ ಏಳುವರೆಯಷ್ಟು ಆ, ಮನೆ ಬಾಡಿಗೆ ಭತ್ಯೆನ ನೀಡಕತ್ತಾರಂತ ನೋಡ್ರಿ.
ಅಡ್ಡಿಲ್ಲ, ಒಟ್ಟು ಹೆಂಗೂ ಖುಷಿ ವಿಚಾರ ತಿಳಿಸಿದಿ. ಬಾ, ಇದ ಖುಷಿಗೆ ಟೀ ಕುಡಿಯೋಣ, ಸ್ವೀಟ್ ತಿನ್ನೋಣ.
ಇದೇನ್ ರಂಗಣ್ಣ ಮಾಸ್ಟ್ರೇ, ಟೀ ಕುಡಿಯೋದು ಸ್ವೀಟ್ ತಿನ್ನೋದು ಅಂದ್ರೆ ಸ್ವೀಟರ ತಿನ್ನೋಣ ಇಲ್ಲ ಟೀಯರ ಕುಡಿಯೋಣ, ಎರಡೂ ಒಟ್ಟಿಗೆ ಮಾಡಕ್ ಹೆಂಗಾಗುತ್ತೆ?
ಹಾ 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 ಹಾ, ನಿಮ್ಮನ್ನ ಮಾತಲ್ಲಿ ಗೆಲ್ಲಕ್ಕಾಗತ್ತಾ? ನಡ್ರಿ ನಡ್ರಿ, ಇದ ಖುಷಿಗೆ ಸ್ವೀಟ ತಿಂದ್ಬಿಡೋಣ.